ನಿಮ್ಮ ಕ್ಯಾಬಿನೆಟ್ ಅಲ್ಲಿ ಇರುವವರು ಪರಮೇಶ್ವರ್ ಆಗ್ಬೋದು, ಮುನಿಯಪ್ಪ ಆಗ್ಬೋದು, ಡಿ ಕೆ she ಆಗ್ಬೋದು, ಈ ತರದ ಟಾಕ್ಗಳು ಯಾಕೆ ಅಂತ ನೀವೇ ಹೇಳಿದ ಮೇಲೆ.
ಏನಂತ?
ಪರಮೇಶ್ವರ್ ಅವರು ಹೇಳ್ತಾರೆ ಡಿ ಕೆ she strong ಇದ್ದಾರೆ ಅಂತ, ಕೆ ಎಚ್ ಮುನಿಯಪ್ಪ ಹೇಳ್ತಾರೆ ನಾನು ಸ್ಪರ್ಧೆಯಲ್ಲಿದ್ದೇನೆ ಅಂತ, ಪರಮೇಶ್ವರ್ ಅವರು ಹೇಳ್ತಾರೆ ಮುನಿಯಪ್ಪ ಯಾಕೆ ಆಗಬಾರ್ದು ಸಿಎಂ?
ಈಗ ಪ್ರಜಾಪ್ರಭುತ್ವದಲ್ಲಿ ಸ್ಪರ್ಧೆಲಿರೋರಿಗೆ ನಾವು ತಪ್ಸಕ್ಕಾಗೋದಿಲ್ಲ, ಸ್ಪರ್ಧೆಯಲ್ಲಿ ಇರಬೇಡಿ ಅಂತೂ ಹೇಳೋಕ್ಕಾಗಲ್ಲ. ಪ್ರಜಾಪ್ರಭುತ್ವ ಹಕ್ಕು ಅವ್ರದ್ದು. ಸಿ, ನಾನು ಚೀಫ್ ಮಿನಿಸ್ಟರ್ ಅಭ್ಯರ್ಥಿ ಕ್ಯಾಂಡಿಡೇಟು ಅಂತ ಹೇಳ್ಕೊಳ್ಳಿಕ್ಕೆ ಹೈಕಮಾಂಡ್ ಅಲ್ಟಿ ಅಂತಿಮವಾಗಿ ಹೈಕಮಾಂಡ್ ತೀರ್ಮಾನ ಮಾಡೋದು.
ಸರ್, ಯಾಕೆ ಸರ್ ಈ ಪದೇ ಪದೇ ಈ ಒಂದು ವಿಚಾರ ಬರ್ತಾ ಇದೆ ಸರ್?
ಸರ್ ರಾಜ ರಾಜಣ್ಣ ಸರ್
ನಾವು ನಾವು
ನೀವು ಕೇಳ್ತಾ ಇರ್ತೀರಲ್ಲ ಹಿಂಗೆ, ಅದಕ್ಕೆ ಪದೇ ಪದೇ ಬರ್ತದೆ.
ಸರ್ ರಾಜಣ್ಣ ಅವರು ಸರ್ ಸರ್
ನೀವು ಕೇಳೋದು ಅದಕ್ಕೋಸ್ಕರ ಪದೇ ಪದೇ ಬರ್ತದೆ.
ಅಲ್ಲ, ರಾಹುಲ್ ಗಾಂಧಿ ಕೂಡ ಬರ್ತಾರೆ
ಸರ್ ನಿಮ್ಮ ನಿಮ್ಮ ಆಪ್ತ ಅಲ್ಲ ಸರ್
ನೀವು ಗೊತ್ತಿಲ್ಲ ನನಗೆ.
ರಾಜ್ಯಕ್ಕೆ ಅಂತ ಇದೆ ಸರ್.
ಸರ್ ನಿಮ್ಮ ಸರ್ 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 ನಿಮ್ಮ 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 ಬಹಳ ಆಪ್ತ ಆ, ರಾಜಣ್ಣ ಅವರು ಐದು ವರ್ಷ ನೀವೇ ಆಗ್ಬೇಕು ಅಂತ ಹೇಳ್ತಾರೆ.
ಹಾ, ಅದು ಅವರ ಸ್ವಂತ ಅಭಿಪ್ರಾಯ.
ಹ್ಮ್
ಸರ್, ನೀವೇ ಐ- ಐದು ವರ್ಷ ತಾವೇ ಮುಖ್ಯಮಂತ್ರಿ ಸರ್?
ಸರ್ ಐದು ವರ್ಷ
ಆ
ಐದು ವರ್ಷ ನೀವೇ ಇರ್ತೀರಾ ಸರ್?
ದಬ್ಬೇಡಿ ದಬ್ಬೇಡಿ ಒಬ್ಬ.
ಜನ ಹೈಕಮಾಂಡ್ ತೀರ್ಮಾನ ಮಾಡಿದ್ರೆ.
ಐದು ವರ್ಷ ಐದು ವರ್ಷ
ಹಾ.
ಹಾ, ಹೈಕಮಾಂಡ್ ತೀರ್ಮಾನ ಮಾಡಿದ್ರೆ.
ಆ.